ಮಿತ್ರರೇ ನಮಸ್ಕಾರ. ನಾವಿವತ್ತು ಜ್ಯೋತಿಷ್ಯದಲ್ಲಿ ಒಂದು ಗ್ರಹಕ್ಕೆ ಎರಡು ರಾಶಿ ಯಾಕೆ ಅಲೋಕೇಟ್ ಆಗಿದೆ ಅನ್ನುವಂಥದ್ದನ್ನ ನೋಡೋಣ ಮತ್ತು ಎಲ್ಲಾ ರಾಶಿಗಳ ಅಥವಾ ಎಲ್ಲಾ ಲಗ್ನದವರ ಇನ್ ಜನರಲ್ ಆಗಿರುವಂತಹ ಗುಣವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ಯಾಕೆಂತ ಹೇಳಿದ್ರೆ ಈ ಗುಣವಿಶೇಷತೆಗಳು ನಮ್ಗೆ ಅರ್ಥ ಆಯ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಏನಿದೆ ಅನ್ನುವಂಥದ್ದು ಅರ್ಥ ಆಗ್ಬಿಡುತ್ತೆ. ಆ ವ್ಯಕ್ತಿಯ ಸೈಕಾಲಜಿಕಲ್ ಪ್ರೊಫೈಲ್ ನಮ್ಗೆ ಗೊತ್ತಾಗ್ಬಿಡುತ್ತೆ. ಕ್ಲಿಯರ್? ಮೊದಲನೇದಾಗಿ ಎಲ್ಲಾ ಗ್ರಹಗಳು ಎಕ್ಸೆಪ್ಟ್ ಸೂರ್ಯ ಮತ್ತು ಚಂದ್ರರಿಗೆ ಎರಡೆರಡು ರಾಶಿಗಳು ಅಲೋಕೇಟ್ ಆಗಿದ್ದಾವೆ. ಬಟ್ ಈ rahu ketuಗಳ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಛಾಯಾಗ್ರಹಗಳು, ಕೆಲವರು ಏನ್ ಹೇಳ್ತಾರೆ ಛಾಯಾಗ್ರಹಗಳಿಗೆ ಯಾವುದೇ ರೀತಿಯಾದಂತಹ ರಾಶಿ ಅಲೋಕೇಟ್ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ಮತ್ತೆ ಇನ್ ಕೆಲವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಛಾಯಾಗ್ರಹಗಳಲ್ಲಿ ರಾಹುವಿಗೆ ಕುಂಭ ಅಲಾಟ್ ಆಗಿದೆ ಮತ್ತು ಕೇತುವಿಗೆ ವೃಶ್ಚಿಕ ಅಲಾಟ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಇದಕ್ಕೂ ಉಚ್ಚ ನೀಚ ಸ್ಥಳಗಳು, ಮೂಲ ತ್ರಿಕೋಣ ಎಲ್ಲದನ್ನು ಕೂಡ ಹೇಳುವಂತಹ ಕೆಲವೊಂದು ಜ್ಯೋತಿಷ್ಯ ಟ್ರೆಡಿಷನ್ ಇದಾವೆ. ಬಟ್ ನಾವೀಗ ಮೇನ್ ಪ್ಲಾನೆಟ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಮಿತ್ರರೇ, ಪ್ರತಿ ಒಂದೊಂದು ಪ್ಲಾನೆಟ್ಗೂ ಆಡ್ ಮತ್ತೆ ಈವನ್ ಅಂತ ಹೇಳಿದ್ರೆ, ಆಡ್ ಉದಾಹರಣೆ ಮೇಷ ತಗೊಂತು ಹೇಳಿದ್ರೆ ಆಡ್ ಸೈನ್ ಅಂತ ಬಂತು ಅಂತ ಹೇಳಿದ್ರೆ ನಂಬರ್ ಒನ್ ಏನಂತ ಇದೆ, ಮೇಷ ಇದೆ. ಇದೇ ಕುಜನದ ಈವನ್ ಸೈನ್ ಏನು ಅಂತ ಹೇಳಿದ್ರೆ ವೃಶ್ಚಿಕ ಇದೆ. ಇದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಗ್ರಹಕ್ಕೂ ಒಂದು ಪುರುಷ ತತ್ವ ಅಂತ ಒಂದಿದೆ, ಒಂದು ಸ್ತ್ರೀ ತತ್ವ ಅಂತಿದೆ. ಅದಕ್ಕೇನೆ ಈ ಆಡ್ ನಂಬರ್ಗಳೆಲ್ಲದನ್ನು ಪುರುಷ ತತ್ವ ರೆಪ್ರೆಸೆಂಟ್ ಮಾಡುತ್ತೆ ಒಂದು ಗ್ರಹನದ್ದು. ಇನ್ನು ಈವನ್ ರಾಶಿಗಳೆಲ್ಲದನ್ನು ಒಂದು ಗ್ರಹದ ಸ್ತ್ರೀ ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದರ ನಾವೀಗ ಕುಜನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ನೋಡೋಣ. ಕುಜನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ ಹೇಳಿದ್ರೆ ಫೈಟಿಂಗ್, ಲಾಜಿಕ್ ಆಗಿ ಥಿಂಕ್ ಮಾಡುವಂತದ್ದು ಮತ್ತು ಇನಿಷಿಯೇಷನ್ ತಗೊಳ್ಳೋದು, ಪ್ರೊಟೆಕ್ಷನ್, ಇದೆಲ್ಲದನ್ನು ಕುಜ ರೆಪ್ರೆಸೆಂಟ್ ಮಾಡುವಂತದ್ದು. ಇತ್ತ ಕುಜನ ಪುರುಷ ತತ್ವವಾದಂತಹ ಮೇಷ ಏನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಸ್ಪಾಂಟೇನಿಯಸ್ ಆಗಿರುವಂತದ್ದು ಅಂತ ಹೇಳಿದ್ರೆ ಈ ಒಂದು ಮೇಷ ಲಗ್ನದಲ್ಲಿ ಯಾರಾದ್ರೂ ಹುಟ್ಟಿರ್ತಾರೋ ಅವ್ರಿಗೇನಾದ್ರು ಇನ್ನೊಬ್ರು ಏನಾದ್ರು ಹರ್ಟ್ ಮಾಡ್ತು ಅಂತ ಹೇಳಿದ್ರೆ ಅದನ್ನ ಅವರು ಅಲ್ಲೇ ವ್ಯಕ್ತಪಡಿಸ್ತಾರೆ ಮತ್ತು ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಇದು ಮೇಷದ ಒಂದು ಪುರುಷ ತತ್ವ. ಬಟ್ ಇದ್ರ ಆಪೋಸಿಟ್ ವೃಶ್ಚಿಕಕ್ಕೆ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿ ಕುಜನ ಒಂದು ಫೀಮೇಲ್ ಸೈಡ್ ಅನ್ನುವಂಥದ್ದು ಎಕ್ಸಿಬಿಟ್ ಆಗುತ್ತೆ. ಯಾರು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿರ್ತಾರೋ ಅಂತವ್ರಿಗೇನಾದ್ರೂ ನೀವು ಹರ್ಟ್ ಮಾಡ್ತು ಅಂತ ಹೇಳಿದ್ರೆ ಅವರು ಯಾವುದೇ ಕಾರಣಕ್ಕೂ ಆಕ್ಷನ್ ಅಥವಾ ಫೈಟಿಂಗ್ ನ ಆನ್ ಸ್ಪಾಟ್ ಅಲ್ಲಿ ಮಾಡೋದಿಲ್ಲ. ಆನ್ ಸ್ಪಾಟ್ ಅಲ್ಲಿ ಸುಮ್ಮನೆ ಹೊರಟೋಗ್ಬಿಡ್ತಾರೆ ಅವರು. ಆದ್ರೆ ನೀವು ಅವ್ರನ್ನ ಯಾವಾಗ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಆಗ ಬಂದು ನಿಮ್ಮ ಮೇಲೆ ಸೇಡನ್ನ ತೀರಿಸ್ಕೋತಾರೆ ಅಥವಾ ಆಗ ಅವರ ಫೈಟಿಂಗ್ ಅನ್ನ ಲಾಂಚ್ ಮಾಡ್ತಾರೆ. ಅದಕ್ಕೇನೆ ಯೂಶಲಿ ಈ ರಾಶಿಯವ್ರನ್ನ ಬಿಲೋ the belt attack ಮಾಡೋರು ಅಂತ ಕೂಡ ಕರೆಯೋದುಂಟು. ಇನ್ನ ಎರಡನೇದಾಗಿ ನಾವು ಶುಕ್ರನ ಒಂದು ಮೇಲ್ ಸೈಡ್ ಮತ್ತೆ ಫಿಮೇಲ್ ಸೈಡ್ ಅಂದ್ರೆ ಪುರುಷ ಮತ್ತು ಸ್ತ್ರೀ ತತ್ವವನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ಶುಕ್ರನ ಒಂದು ಸ್ತ್ರೀ ತತ್ವವನ್ನ ರೆಪ್ರೆಸೆಂಟ್ ಮಾಡುವಂತಹ ರಾಶಿ ಬಂದು ವೃಷಭ. ವೃಷಭ ಏನನ್ನ ತೋರಿಸುತ್ತೆ? Family, food, nurturing. So basically ಏನಂತ ತೋರಿಸುತ್ತೆ ಅಂತ ಹೇಳಿದ್ರೆ ರಿಸೋರ್ಸಸ್, ಇದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದು ಅಲ್ಲದೆ ಯಾರು ವೃಷಭದಲ್ಲಿ ಹುಟ್ಟಿರ್ತಾರೆ ಈ ಲಗ್ನದಲ್ಲಿ ಅಥವಾ ಈ ರಾಶಿಯಲ್ಲಾಗ್ಬೋದು, ಇಂಥವ್ರಿಗೆ ಒಂದು ಪ್ರೌಡ್ನೆಸ್ ಇರುತ್ತೆ. ಇಂಥವ್ರನ್ನ ನೀವು ಹರ್ಟ್ ಮಾಡಿದ್ರೆ ಯೂಶಲಿ ಇವ್ರು ಫೈಟ್ ಮಾಡೋದಕ್ಕೆ ಹೋಗಲ್ಲ, ಹೊರಟೋಗ್ಬಿಡ್ತಾರೆ ಇವರು ಆ ಸ್ಪಾಟ್ ಅಲ್ಲಿ. ಬಟ್ ನಿಮ್ ಮಕನ ನೋಡಕ್ ಇಷ್ಟಪಡಲ್ಲ ಇನ್ ಜೀವನದಲ್ಲಿ. ಆ ತರದ ಸ್ವಭಾವ ಇರುವಂತವ್ರು, ಅಂದ್ರೆ ನರ್ಚರಿಂಗ್ ಇರುವಂತವ್ರು, ಬ್ಯೂಟಿ, ಡಿಸೈನ್ ಈ ಒಂದು ಕಾನ್ಶಿಯಸ್ ಅಲ್ಲಿ ಇರುವಂತವ್ರು, ಇಂಥವ್ರನ್ನ ಮನಸ್ಸನ್ನ ಇಂಪ್ರೆಸ್ ಮಾಡ್ಬೇಕಂದ್ರೆ ಇವ್ರನ್ನ ಹೊಗಳಬೇಕಾಗತ್ತೆ, ಇವರ ಬ್ಯೂಟಿಯನ್ನ ಹೊಗಳಬೇಕಾಗತ್ತೆ. ಮಿತ್ರರೇ, ಇದೇ ಒಂದು ಶುಕ್ರನ ಮೇಲ್ ಸೈಡ್ ಅಂದ್ರೆ ಪುರುಷ ತತ್ವ ನೋಡ್ತು ಅಂತ ಹೇಳಿದ್ರೆ libra, ತುಲಾ ಇದೇನ್ ರೆಪ್ರೆಸೆಂಟ್ ಮಾಡುತ್ತೆ? ಇದು ಬಿಸ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ, ಔಟ್ ಗೋಯಿಂಗ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ, ಪಾರ್ಟ್ನರ್ಶಿಪ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ವೃಷಭ ಏನ್ ರೆಪ್ರೆಸೆಂಟ್ ಮಾಡ್ತಿತ್ತು ಅಂತ ಹೇಳಿದ್ರೆ ಮೋರ್ ಆಫ್ ಎ ಇನ್ಸೈಡ್, ಒಳಗಡೆ ಸ್ಯಾಟಿಸ್ಫೈ ಆಗ್ಬೇಕಾಗಿತ್ತು. ಬಟ್ libra ಆಗಲ್ಲ. libra ತುಲಾ ಇನ್ ಬಂತು ಅಂದ ತಕ್ಷಣ ಅಲ್ಲಿ ಇನ್ನೊಬ್ರು ಅನ್ನುವಂಥದ್ದು ಬಂದ್ಬಿಡುತ್ತೆ. ವರ್ಡ್ ಜೊತೆ ಡೀಲ್ ಮಾಡುವಂತಹ ವಿಷಯಗಳು ಬಂದ್ಬಿಡ್ತವೆ. ಮಿತ್ರರೇ, ನಾವು ಬುಧ ಗ್ರಹ ತಗೊಂಡು ಅಂತ ಹೇಳಿದ್ರೆ ಬುಧ ಗ್ರಹಕ್ಕೆ ಅಗೈನ್ ಒಂದು ಪುರುಷ ತತ್ವದ್ದು ಒಂದು ಸ್ತ್ರೀ ತತ್ವದಂತ ಇದೆ. ಪುರುಷ ತತ್ವದ್ದು ಅಂತ ಬಂತ ಬಂತು ಅಂತ ಹೇಳಿದ್ರೆ gemini ಅಂದ್ರೆ ಮಿಥುನ, ಸ್ತ್ರೀ ತತ್ವದ್ದು ಅಂತ ಬಂತು ಅಂತ ಹೇಳಿದ್ರೆ ಕನ್ಯಾ. ಮಿತ್ರರೇ, ಈ ಬುಧನ ಜೆಮಿನೈಯಲ್ಲಿ ಯಾರು ಲಗ್ನ ಇಟ್ಕೊಂಡು ಹುಟ್ಟಿರ್ತಾರೆ ಅಥವಾ ರಾಶಿಯಲ್ಲಿ ಹುಟ್ಟಿರ್ತಾರೆ, ಇವರ ಒಂದು ಕಾಮನ್ ಐಡೆಂಟಿಟಿ ಏನು ಅಂತ ಹೇಳಿದ್ರೆ business man. It is a sign of business man ಅಂತ ಕೂಡ ಕರಿಬಹುದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿರುವಂತದ್ದು ಕಮ್ಯುನಿಕೇಶನ್ ರಾಶಿ, ಮತ್ತೆ ಅಲ್ಲಿರುವಂತದ್ದು ಪ್ರಾಫಿಟ್ ಓರಿಯೆಂಟೆಡ್ ರಾಶಿ ಮತ್ತು ಸೆಲ್ಫ್ ಸೆಂಟರ್ಡ್ ರಾಶಿ. ಎಲ್ಲಿ ತನಕ ನೀವು ಮಿಥುನದಲ್ಲಿ ಅವ್ರ ಬಗ್ಗೆನೇ ಮಾತಾಡ್ತಿರ್ತೀರೋ ಅವ್ರು ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ. ಯಾವಾಗ ವಿಷಯ ಅವರನ್ನ ಬಿಟ್ಟು ಬೇರೆ ಕಡೆ ಟರ್ನ್ ಆಗುತ್ತೋ ಆಗ ಅವರು ಅಲ್ಲಿಂದ ಹೋಗ್ತಾರೆ. ಅಥವಾ ಯಾವ್ದಾದ್ರು ವಿಷಯ ಮಾತಾಡಿದ್ರೆ ಅವ್ರಿಗೆ ಏನು ಅದರಲ್ಲಿ ಪ್ರಾಫಿಟ್ ಆಗ್ತಿದೆ ಅಂತ ಥಿಂಕ್ ಮಾಡುವಂತಹ ಕೆಪಾಸಿಟಿ ಮಿಥುನದಲ್ಲಿ ಹುಟ್ಟದವ್ರಿಗಿರ್ತಾರೆ. ಇದೇ ಬುಧನ ಒಂದು ಸ್ತ್ರೀ ರಾಶಿಯಾದಂತಹ ಕನ್ಯಾ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಕನ್ಯಾ ಪ್ಯೂರಿಟಿಯನ್ನ ರೆಪ್ರೆಸೆಂಟ್ ಮಾಡುವಂತದ್ದು ಮತ್ತು ಫೈಟ್ಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ, ಋಣಗಳನ್ನು ಕೂಡ ರೆಪ್ರೆಸೆಂಟ್ ಮಾಡುವಂತಹ ಒಂದು ಸೈನು ಕನ್ಯಾ ಆಗಿರುತ್ತೆ. ಇದರರ್ಥ ಯಾರು ಕನ್ಯಾದಲ್ಲಿ ಹುಟ್ಟಿರ್ತಾರೋ ಅವರು ನ್ಯಾಚುರಲ್ ಬಾರ್ನ್ ಫೈಟರ್ಸ್ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಲಗ್ನದಲ್ಲೇನೆ ಆರನೇ ರಾಶಿ ಬಂದ್ಬಿಡೋದ್ರಿಂದ ಫೈಟರ್ಸ್ ಮತ್ತು ಒಂದಿಷ್ಟು ಮಟ್ಟಿಗೆ ಋಣಗಳು ಕೂಡ ಇದೆ ಅಂತ ಹೇಳ್ಬೋದು. ಮಿತ್ರರೇ, ಇನ್ನ ನಾವು ಶನಿಯ ಒಂದು ಪುರುಷದ ರಾಶಿ ನೋಡೋದಾಯ್ತು ಅಂತ ಹೇಳಿದ್ರೆ aquarius ಅಥವಾ ಕುಂಭ. ಇನ್ನ ಸ್ತ್ರೀ ತತ್ವದ ಒಂದು ರಾಶಿ ನೋಡೋದಾಯ್ತು ಅಂತ ಹೇಳಿದ್ರೆ capricorn ಅಂದ್ರೆ ಮಕರ. ಮಿತ್ರರೇ, ಈ ಮಕರ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೆ ಇಂಥವರ ಜೀವನದ ಒಂದು ಮೇನ್ ಥೀಮೇನೆ ಕೆಲಸ ಮಾಡು ಅಥವಾ ಫೇಮ್, ಈ ಎರಡರಲ್ಲೇ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ನಂಬರ್ ಹತ್ತು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ವರ್ಕ್, ಪವರ್, ಫೇಮ್ ಇದನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಯಾರು ಈ ಲಗ್ನ ಅಥವಾ ಈ ಒಂದು ರಾಶಿಯಲ್ಲಿ ಹುಟ್ಟಿರ್ತಾರೋ ಅಂತವರ ಮೈಂಡ್ ಅಲ್ಲಿ ಯಾವಾಗ್ಲೂ ವರ್ಕೋಹಾಲಿಕ್ ಆಗಿರ್ತಾರೆ ಅವರು. ಮತ್ತು ಆ ವರ್ಕ್ ಮಾಡಿದ್ರೆ ಸಿಗುವಂತಹ ನೇಮ್, ಫೇಮ್ ಈ ವಿಷಯಗಳ ಬಗ್ಗೆ ಕನ್ಸರ್ನ್ ಅವ್ರದ್ದು ಜಾಸ್ತಿ ಇರ್ತದೆ. ಮಿತ್ರರೇ, ಇದೇ ಒಂದು ಶನಿಯ ಇನ್ನೊಂದು ಪುರುಷ ತತ್ವ ಏನು ಅಂತ ಹೇಳಿದ್ರೆ aquarius ಅಥವಾ ಕುಂಭ. ಕುಂಭ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಮಕರದಲ್ಲಿ ಅವರು ವರ್ಕ್ ಮಾಡಿರ್ತಾರಲ್ಲ ಅದಕ್ಕೆ ಗೈನ್ ಆಗಿ ಬರುವಂತಹ ದುಡ್ಡನ್ನ ರೆಪ್ರೆಸೆಂಟ್ ಮಾಡುವಂತದ್ದು ಕುಂಭ. ಮತ್ತು ಕುಂಭ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಸೋಷಿಯಲ್ ಸರ್ಕಲ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ ಮತ್ತು ಪಬ್ಲಿಕ್ ಗೆ ಕೆಲಸ ಮಾಡ್ತಾರಲ್ಲ ಅದನ್ನ ರೆಪ್ರೆಸೆಂಟ್ ಮಾಡುವಂತದ್ದು ಕುಂಭ. ಅದಕ್ಕೆ ಯೂಶುವಲ್ ಆಗಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಈ ಕುಂಭದಲ್ಲಿ ಏನಾದ್ರೂ ಶನಿ ಅಥವಾ ಗುರು ಅಥವಾ ಇವನ್ ಚಂದ್ರ ಇಂಥ ಒಂದು ಮಾಸಸ್ ಪ್ಲಾನೆಟ್ ಗಳು ಬಂತು ಅಂತ ಹೇಳಿದ್ರೆ ಇಂತಹ ವ್ಯಕ್ತಿಗಳು ಪಬ್ಲಿಕ್ ಗೋಸ್ಕರ ಕೆಲಸ ಮಾಡುವಂತದ್ದು ಜಾಸ್ತಿ ಅಂತ ಕೂಡ ಹೇಳ್ಬಹುದು. ಮಿತ್ರರೇ, ಇನ್ನ ನಾವು ಗುರುವನ್ನ ನೋಡ್ತು ಅಂತ ಹೇಳಿದ್ರೆ ಗುರುಗೆ ಎಗೇನ್ ಒಂದು ಪುರುಷ ಸೈಡ್ ಇದೆ, ಇನ್ನೊಂದು ಸ್ತ್ರೀ ಸೈನ್ ಇದೆ. ಪುರುಷ ಸೈನ್ ಅಂತ ಹೇಳಿದ್ರೆ saggitarius ಅಥವಾ ಧನಸ್ಸು. ಮಿತ್ರರೇ, ಧನಸ್ಸು is always concerned about rules and laws. ಆ ರೂಲ್ ಆಗಿದೆ, ಅದನ್ನು ಫಾಲೋ ಮಾಡಬೇಕು, ಈ ರೂಲ್ ಹೀಗಿದೆ, ಹೀಗೆ ಫಾಲೋ ಮಾಡಬೇಕು, ಈ ರೀತಿಯಾದಂತಹ ಯೋಚನೆ ಧನು ರಾಶಿ ಅಥವಾ ಧನು ಲಗ್ನದಲ್ಲಿ ಇರ್ತದೆ. ಮತ್ತು ಧನಸ್ಸು ಫೈಟಿಂಗ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡೋದ್ರಿಂದ ಇವರು ಇವ್ರಿಗೋಸ್ಕರ ಫೈಟ್ ಮಾಡೋದಕ್ಕಿಂತ ಬೇರೆಯವ್ರಿಗೋಸ್ಕರ ಫೈಟ್ ಮಾಡುವಂಥದ್ದು ಅಥವಾ ಸಮಾಜದಲ್ಲಿ ಫೈಟ್ ಮಾಡುವಂತಹ ಒಂದಿಷ್ಟು ಆಟಿಟ್ಯೂಡ್ ಇವರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಇನ್ನ ಈ ಗುರುವಿನ ಸ್ತ್ರೀ ತತ್ವದ ರಾಶಿ ಆಯ್ತು ಯಾವುದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಮೀನ. ಮಿತ್ರ, ಮೀನ ಮುಕ್ತಿಯ ರಾಶಿ ಮತ್ತು ಔಟರ್ ಸೈನ್, ಇಡೀ ಅರ್ಥನ ಬಿಟ್ಟು ಅರ್ಥಿನ ನೆಕ್ಸ್ಟ್ ಏನಿದೆ ಅನ್ನುವಂಥದ್ದನ್ನೆಲ್ಲ ರೆಪ್ರೆಸೆಂಟ್ ಮಾಡುವಂಥದ್ದು ಈ ಮೀನ. ಆಧ್ಯಾತ್ಮಿಕದ ಒಂದು ರೆಲ್ಮ್ ಏನಿದೆ ಅದನ್ನ ರೆಪ್ರೆಸೆಂಟ್ ಮಾಡುವಂಥದ್ದು ಮೀನ. ಈ ಮೀನ ಲಗ್ನದಲ್ಲಿ ಹುಟ್ಟಿದವರಾಗಿರ್ಬೋದು ಅಥವಾ ಈ ಮೀನ ರಾಶಿಯಲ್ಲಿ ಹುಟ್ಟಿದವರಾಗಿರ್ಬೋದು, ಇವ್ರ ಮೈಂಡ್ ಯಾವಾಗ್ಲೂ ಯಾವ್ದಾದ್ರು ಒಂದು ವಿಷಯದ ಎಂಡಿಂಗ್ ಬಗ್ಗೆನೇ ಯೋಚನೆ ಮಾಡ್ತದೆ. ಯಾಕೆಂತ ಹೇಳಿದ್ರೆ ಇದು ಎಂಡ್ ಸೈನ್. ಉದಾಹರಣೆ, ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಆ ಪ್ರಾಬ್ಲಮ್ ನ ಎಂಡ್ ಮಾಡೋದು ಹೇಗೆ. ಇನ್ಫ್ಯಾಕ್ಟ್ ಇವ್ರ ಮೈಂಡ್ ಯಾವಾಗ್ಲೂ ಒಂದು ಔಟರ್ ರೆಲ್ಮ್ ಅಲ್ಲೇ ಇರುತ್ತೆ. ಇನ್ಫ್ಯಾಕ್ಟ್ ನಾನು ಮೀನದಲ್ಲಿ ಏನಾದ್ರು ಲಗ್ನ ಆಗಿದ್ದು ಅಲ್ಲಿ ಏನಾದ್ರು ketu ಬಂತು ಅಂತಿದ್ರೆ ಪ್ರಪಂಚದ ಒಂದು ಪರಿವೇ ಅವ್ರಿಗೆ ಇರೋದಿಲ್ಲ ಅಂತ ಹೇಳ್ಬೋದು. ಆ ರೀತಿಯಾದಂತಹ ಒಂದು ರಾಶಿ ಸ್ವಭಾವ ಇದಾಗಿರ್ತದೆ. ಮಿತ್ರರೇ, ಇದಿಷ್ಟು ಎಲ್ಲಾ ಗ್ರಹಗಳ ಪುರುಷ ಮತ್ತು ಸ್ತ್ರೀ ತತ್ವ ಆಗಿರ್ತವೆ ಮತ್ತು ಅವುಗಳ ಗುಣಗಳಾಗಿರ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.